ಫಸ್ಟ್ ಈ ಕಡೆ ಎಲ್ಲ ರೋಡ್ ತೋರ್ಸಿ. ಗೈಸ್ ನಮಸ್ಕಾರ, welcome back to Amruth Badi YouTube ಚಾನಲ್ಗೆ. ಇವತ್ತು ನೋಡಿ ಒಂದು ಸ್ಪೆಷಲ್ ಫುಡ್ ಬ್ಲಾಗ್ ತೋರ್ಸ್ಬೇಕಂತ ಇದೀವಿ. ಒಳ್ಳೆ ಒಂದು ಕ್ವಾಲಿಟಿ ಛತ್ರಿ ಹಿಡ್ಕೊಂಡ್ ಬಂದೀವಿ. ಇಲ್ಲಿ ಅಂಬಮಠ ಹೋಗೋ ದಾರಿಯಲ್ಲಿ ಒಂದು ನಮ್ಮ ಅಜ್ಜಿ ಹೋಟ್ಲಿದೆ. ಈ ಹೋಟ್ಲಲ್ಲಿ ಒಂದು ಅನ್ನ ಉತ್ತ ಇಡ್ಲಿ ಸಿಗುತ್ತೆ. ಇಂಥ ಛತ್ರಿಯಲ್ಲಿ ಇಂಥ ವೆದರಲ್ಲಿ ಇಡ್ಲಿ ತಿನ್ನೋ ಮಜಾನೇ ಬೇರೆ ಇರುತ್ತೆ. ಹಾಂ ಬರ್ರಿ, ಈಗ ನಮ್ಮ ಏನೆಲ್ಲ ಇಡ್ಲಿ ಸ್ಪೆಷಲ್ ಸಿಗುತ್ತೆ ಮತ್ತು ಅಕ್ಕ ಅಜ್ಜಿ ಅವ್ರ ತಲೆ ಮಾತಾಡೋಣ ಅಂತ. ಇಲ್ಲಿ ಮಾತ್ರ ಮಲ್ಲಿಗೆ ಇಡ್ಲಿ ಸಿಗುತ್ತೆ, ಮಲ್ಲಿಗೆ ಇಡ್ಲಿ. ಬರ್ರಿ ಈಗ ಒಳಗೆ ಹೋಗಿ ಫಾಲೋ ಮಾಡಿ ಅವ್ರ ಹತ್ರ ಇಂಟರ್ವ್ಯೂ ಮಾಡೋಣ, ಮತ್ತು ಹಾಗೇನೆ ಏನೆಲ್ಲ ಸಿಗುತ್ತಂತ ಮಾತಾಡಿಸಿ ನಿಮಗೆಲ್ಲ ಇಂಟರ್ವ್ಯೂ ಕೊಡ್ತೆ ಅಂತ ಬರ್ರಿ. ನಾವು ಕೂಡ ಟೇಸ್ಟ್ ಮಾಡೋಣ. ಹೋದ ವರ್ಷ ಇದೇ ಥರ ವಿಡಿಯೋ ಮಾಡಿ ಹಾಕಿದ್ದೆ, ತುಂಬಾ ವೈರಲ್ ಆಗಿತ್ತು, ಅವ್ರು ಖುಷಿಯಾಗಿದ್ದಾರೆ. ಈಗ ಈ ಸಲ ಯೂಟ್ಯೂಬಲ್ಲಿ ಮಾಡಿ, ಲಾಸ್ಟ್ ಟೈಮ್ ಬರೀ ರೀಲ್ಸಲ್ಲಿ ಹಾಕಿದ್ದೆ, ಈ ಸಲ ಯೂಟ್ಯೂಬಲ್ಲಿ ಹಾಕೋಣ ಬರ್ರಿ. ಈಗ ವಿಸಿಟ್ ಮಾಡೋಣ ಬರ್ರಿ. ಅದು ಛತ್ರಿ ಹೆಂಗೈತೆ ಮೊದಲು ಕಮೆಂಟ್ ಮಾಡಿರಿ ನಮಗೆ. ಛತ್ರಿ ಚೆನ್ನಾಗೈತಾ? ಛತ್ರಿ ಚೆನ್ನಾಗಿದ್ರೆ ಒಂದು ಆರ್ಟ್ ಶೇಪ್ ಹಾಕಿ ಕೆಂಪುದು.
ಚೆನ್ನಾಗಿಲ್ಲ ಅಂದ್ರೆ
ಚೆನ್ನಾಗಿಲ್ಲ ಅಂದ್ರೆ ಕರಿಗೆ ಆರ್ಟ್ ಶೇ ಆರ್ಟ್ ಹಾಕ್ರಿ. ಆಯ್ತಾ? ನೋಡ್ರಿ, ಇದು ನಮ್ಮ ಹತ್ರ ಛತ್ರಿ ಇಲ್ಲ, ಹುಡುಗ್ರ ಇಸಂದಿನಿ. ಬರ್ರಿ ಒಳಗಡೆ ಹೋಗೋಣ. ಏ ಬ್ರೋ, ಎಲ್ಲ ಕಸ್ಟಮೈಸ್ ಮಾಡ್ಸಿ ಬ್ರೋ. ಬರ್ರಿ ಇಲ್ಲಿ ಅಜ್ಜಿ ತಾನೆ. ಇದು ನಮ್ಮ ಬ್ರೋ, ನೀನು ಇಡ್ಲಿ ತಿಂದಲ್ಲ ಲಾಸ್ಟ್ ಕ್ಲಾಸ್ ಹೆಂಗ್ ಅನ್ಸುತ್ತಾ?
ಮಸ್ತ್ ಇತ್ತು ರೀ.
ಮಸ್ತ್ ಇತ್ತಾ?
ಮಸ್ತ್.
ಎಷ್ಟು ಇಡ್ಲಿ ತಿಂದೆ?
ಹತ್ತು ಇಡ್ಲಿ ತಿಂದೆ.
ನೀವು ನೀವು ಏನ್ ಅನ್ಸುತ್ತೆ ಎಲ್ಲ?
ಏನಣ್ಣ? ಇದೇ ಮೊದಲೇ ಬಾರಿ ಬಂದಿದ್ದೀವಿ.
ಹಾ.
ಟೇಸ್ಟ್ ಮಾಡಿ ನೋಡಮ್ಮ.
ಹಾ.
ನೀನಂತ್ರ ಚಲೋ ಐತಂದು.
ಹೌದಾ?
ಹಾಂ.
ಈಗ
ನಾ ವ್ಲಾಗ್ ನೋಡಿನೇ ಬಂದೇನೆ. ನಾ ಲಾಸ್ಟ್ ಅಂಬಮಠ ವಿಡಿಯೋ ವ್ಲಾಗ್ ನೋಡಿನೇ ಈ ಸಲ ಬಂದಿನಿ ಇಲ್ಲಿ ಇಡ್ಲಿ ತಿನ್ನೋಕೆ.
ಹೌದಾ? ನೀವು ನೀವಂತೂ
ನನಗೆ ಇಡ್ಲಿಗಿಂತ ನಿಮ್ ಛತ್ರಿ ಚೆನ್ನಾಗಿ ಅನಿಸ್ತು.
ಚಟ್ನಿ ಚಟ್ನಿ ಅನಾಹುತ.
ಚಟ್ನಿ ಎಲ್ಲ ಛತ್ರಿ.
ಏ ಛತ್ರಿಗೆ ಫ್ಯಾನ್ ಆಗ್ಬಿಟ್ಟಾರ ನೋಡ್ರಿ. ಇನ್ನ ವಿಡಿಯೋ ಸ್ಟಾರ್ಟ್ ಮಾಡಿಲ್ಲ ಅವಲ್ಲ, ಛತ್ರಿಗೆ ಫ್ಯಾನ್ ಆಗ್ಬಿಟ್ಟಾರೆ. ಬರ್ರಿ, ಅಜ್ಜಿ ಫುಲ್ ಡಿಮ್ಯಾಂಡ್ ಅಲ್ಲಿ ಇದಾರೆ ಇಲ್ಲಿ. ಈ ಛತ್ರಿ ಒಳಗಿಡ್ಲೇನ? ಏ ಹಿಡ್ಕ ಅಜ್ಜಿ, ಇಡ್ಲಿ ರೆಡಿ. ನಮ್ ನಾಲ್ಕು ನಾಲ್ಕು ಕೊಡ್ರಿ. ಫಸ್ಟ್ ಪುಡಿ ಐತಿಲ್ರಿ, ನಮ್ ಪುಡಿ ಇಷ್ಟ ನಮ್ಗೆ. ಅಜ್ಜಿ ಪುಡಿ ಐತಾ? ಪುಡಿ
ಒಂದ್ ನಿಮಿಷ ತಡಿ, ಈಗ ನಾಲ್ಕೈದು ಮಂದಿ ಕೂತಾರ, ಬರ್ತೀನಿ ತಡಿ.
ಹಾ, ಅಜ್ಜಿಗೆ ಆಮೇಲೆ ಮಾತಾಡ, ಈಗ ಬಿಸಿ ಇದಾರ, ಆಮೇಲೆ ಮಾತಾಡ್ತಾನ.
ಅಲ್ಲಿ ಅಲ್ಲ, ಈಗ ಹೆಣ್ಮಕ್ಳು ಕೊಡ್ಬೇಕು.
ಈಗೆಲ್ಲ ವರ್ಕ್ ಬರ್ತದ. ಹಾ, ತಗೋರಿ.
ಅಲ್ಲಿ ಕೊಡುವ. ಕೊಡು. ಇನ್ನ ಕೊಡು, ಹೆಣ್ಮಕ್ಳು ಹೆಣ್ಮಕ್ಳು ಇದಾರೆ.
ಹಾ.
ಅವ್ರು ಆವಾಗ ಹೌದಿಲ್ಲ?
ಹೌದೌದು, ಫಸ್ಟ್ ಹೆಣ್ಮಕ್ಳ ಉಚ್ಚೆ ಎಲ್ಲ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಬೇಕು ನಾವು.
ಹಾ, ಆಮೇಲೆ ಅಲ್ಲ.
ಇದು ಹಾಡ್ ಹಾಕ್ಬೇಕಿಲ್ಲ, ಸಿದ್ದರಾಮಯ್ಯ ನಿನ್ನ ನಂಬಿದೆ ಅಂತೇಳಿ. ಇದು ಯಾರಿಗೆ?
ಅಲ್ಲಿ ಹೆಣ್ಮಕ್ಳು ಕೊಡು.
ಹೆಣ್ಮಕ್ಳಿಗೆ ಕೊಡ್ಲಾ? ಬರ್ರಿ ನಾವಿಲ್ಲಿ.
ಇದು ಒಂದು ಕೊಡು, ಇದು ಒಂದು ಕೊಟ್ಬಿಡು, ಅವ್ರ ಕೈಗೆ ಇರ್ತೈತೆ.
ಹಾ ಸಾಕಾ? ಅಲ್ಲ ಪುಡಿ ಹಾಕಮ್ಮ ನನ್ಗ. ನನಗ ಆಲ್ರೆಡಿ ನಾವು ವಿಡಿಯೋ ಮಾಡ್ ವಿಡಿಯೋ ಅಲ್ಲ ವಿಡಿಯೋ ಮಾಡಕ್ ಬಂದೀನಿ, ಫಸ್ಟ್ ನನಗೆ ಸಿಕ್ತಾ.
ಈಗ ಎಷ್ಟ್ ಮಂದಿ ಇದ್ದೀರಿ ನೀವು?
ನಾವೊಂದು ಏಳು ಎಂಟು ಜನ ಇದೀವಮ್ಮ.
ಹಾ ಬಾ ಬ್ರೋ, ಇಲ್ಲಿ ರಿವ್ಯೂ. ಇಲ್ಲ ಇಲ್ಲಿ ನಕ್ಕನ್ ಚಿನ್ನ ಅವರು ಇದಾರೆ ಇಲ್ಲಿ. ಬ್ರೋ ಹಿಡ್ಕೊ, ಮೈಕ್ ಹಿಡ್ಕೊ, ನಾನು ತಿಂತೀನಿ, ರಿವ್ಯೂ ಮಾಡು.
ನೀ ತಿಂದ್ರೆ ನಾ ಏನ್ ರಿವ್ಯೂ ಮಾಡ್ಲಿ ಬ್ರೋ?
ಏ ಹೇಳ್ಬೇಕು, ನಾನ್ ತಿಂತೀನಿ, ನೀನ್ ಹೇಳ್ಬೇಕು, ನೀನ್ ರಿಯಾಕ್ಷನ್. ಏಯ್ ಬಡ್ಸನ್ ನೋಡಿ ನೀನು ಆಕರ್ ಆಕರ್ ಮಾಡ್ಬೇಡ, ಇಲ್ಲಿ ವಿಡಿಯೋ ಮಾಡಕಂತೀವಿ ನಾನು.
ಏನೈತೆ?
ಬ್ರೋ ಇಲ್ಲಿ ಕ್ಲೋಸ್ ಅಪ್ ಕೋಲ ಚಟ್ನಿ ಜೊತೆ ಪುಡಿ ಸರಿ ಕತ್ಲಾಗ ಸರಿ ಕ್ಯಾಮ್ರಾ ಹೆಂಗ ಸರಿ ಆ ಕಡೆ ಸರಿ ಸ್ವಲ್ಪ ಸರಿ ಸರ ಒಂದ್ ತುತ್ತಂತ ನಿಂದ್ರ ನಿಂದ್ರ.
ಪುಡಿ ಜೊತೆ ಚಟ್ನಿ. ನನಗೆ ತಿನ್ನಿಸ್ತಿಲ್ಲ ಬ್ರೋ.
ಹ್ಮ್ ಹೋದ ವರ್ಷದ ನೆನಪು ಬರ್ತಾ ಇದೆ, ಆ ಫ್ಲೇವರ್ ಇದೆ. ಅನ್ನಾವತ್ತ ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಯಾಕೆ ಹೊಟ್ಟೆ ಉರಿಸ್ತೀರೋ?
ಬ್ರೋ ಹ್ಮ್ ಅದ್ಭುತ. ಏ ಅನ್ನ ಹಾಕ್ತೀನಿ. ಏ ಬ್ರೋ ತಗೋ ಬ್ರೋ, ತಗೋ ಬ್ರೋ.
ಏ ಬೇಡ ಬ್ರೋ.
ಅದು ಮೈಕಲ್ಲಿ ಇನ್ನೊಂದು ಹಾ ಇನ್ನೊಂದು ಮೈಕಲ್ಲಿ ಯಾರಿಗೆ? ಲಾಸ್ಟ್ ಟೈಮ್ ರೀಲ್ಸ್ ನೋಡಿ ಎಲ್ಲರೂ ಅಭಿಮಾನಿಗಳು ಬಂದವ್ರೆ. ಬರೀ ನೆಕ್ಸ್ಟ್ ಎಲ್ಲ ಆಮೇಲೆ ರಿವ್ಯೂ ತಗೊಂತೀನಿ.
ಚಂದ ಸೀರೆ ಉಟ್ಕೊಂಡು ಚಂದ ಮುಖ ತೊಟ್ಕೊಂಡು
ಹಾ ಈಗ ಹಾ ಈಗ ಈಗ ನಿಂದ್ರ, ಈಗ ಹೋಗಂತ ನಿಂದ್ರ.
ಅಡಗಲನ
ಹಾ
ಪೂಜೆ ಮಾಡಿ. ಹೆಸರು ಬತ್ತಮ್ಮ ಗ್ರಾಮ.
ಹಾ ಬಸಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷ
ಹೆಸರು ಬತ್ತಮ್ಮ ಗ್ರಾಮ.
ಹಾ ಬಸಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷ. ಹೌದಾ? ನೀವು ನೀವಂತೂ
ನನಗೆ ಇಡ್ಲಿಗಿಂತ ನಿಮ್ ಛತ್ರಿ ಚೆನ್ನಾಗಿ ಅನಿಸುತ್ತೆ.
ಚಟ್ನಿ ಚಟ್ನಿ ಅನ್ನೋದ ಏ ಛತ್ರಿಗೆ ಫ್ಯಾನ್ ಆಗ್ಬಿಟ್ಟಾರ ನೋಡ್ರಿ, ಇನ್ನ ವಿಡಿಯೋ ಸ್ಟಾರ್ಟ್ ಮಾಡಿಲ್ಲ.
ಚಟ್ನಿ ಎಲ್ಲ ಛತ್ರಿ.
ಫೋನ್ ಮಾಡು.
ಮಾಡೋದು
ಏ ಇಲ್ಲಿ ನಾಲ್ಕು ಹಾಕು, ಇಲ್ಲಿ. ಫೋನ್ ಮಾಡು.
ಮಾಡೋದು.
ಏ ಇಲ್ಲಿ ನಾಲ್ಕು ಹಾಕು, ಇಲ್ಲಿ. ಏ ನನಗೊಂದ್ ನಾಲ್ಕು ಇಲ್ಲಿ. ಮದನ
ನಮ್ಮ ನಮ್ಮ ಹುಡುಗ ಯಾವಲ್ಲ.
ಫೋನ್ ಬೇಕು.
ಗೈಸ್ ನಮಸ್ಕಾರ. ಮತ್ತೆ ಈಗ ನೋಡಿ ನಾವೆಲ್ಲ ಇಡ್ಲಿ ಬ್ಯಾಟಿಂಗ್ ಮಾಡಿ ರೆಡಿ ಆಗಿದ್ದೀವಿ.
ರೆಡಿಯಾಗಿ
ಮತ್ತೆ ಆ, ನಾವು ಇಲ್ಲಿಂದ ಎಲ್ಲಿ ಅಂಬಮಠದಿಂದ ಪಾದಯಾತ್ರೆ ಹೋಗ್ತಾ ಇದೀವಿ. ಹೋಗ್ತಾ ದಾರಿಯಲ್ಲಿ ಇಲ್ಲಿ ಆ, ಕಮ್ಮನ ಹತ್ರ ಕಮ್ಮನ ಹತ್ರನೇ ಇಲ್ಲಿ ಬಸಮ್ಮ ಇಡ್ಲಿ ಅಂತ ಇದೆ.
ಬಸ್ಸ. ಹ್ಞೂ
ಈಗ ಅಜ್ಜಿಗೆ ಮಾತಾಡ್ಸೋಣ ಬನ್ನಿ.
ಹ್ಞೂ ನಮ್ಮ ಹೆಸ್ರು ಬಸಮ್ಮ, ಗ್ರಾಮ ಪಂಚಾಯತ್ ನಂಬರ್ ಹೋಟೆಲ್ ಬಸಮ್ಮ.
ಅಜ್ಜಿ, ನಿಮ್ಮ ಹೆಸರು ಅಜ್ಜಿ? ಹೋಟ್ಲ್ ಹೆಸರು? ಹೋಟ್ಲ್ ಬಸಮ್ಮ.
ಹ್ಞೂ ಹ್ಞೂ
ಹಾಂ ಹಾಂ. ಮತ್ತೆ ಏನೆಲ್ಲ ಸಿಗುತ್ತಮ್ಮ ಇಲ್ಲಿ?
ನಮ್ಮ ತಲೆ ಇಡ್ಲಿ ಚಟ್ನಿ.
ಇಡ್ಲಿ ಚಟ್ನಿ, ಚಟ್ನಿ ಫೇಮಸ್.
ಹ್ಞೂ ಚಟ್ನಿ ಫೇಮಸ್ಸು.
ಚಟ್ನಿ ಜೊತೆ ಅದು ಇದು ಪುಟಾಣಿ ಪೌಡ್ರ್ ಕೊಡ್ತಿರಲ್ಲ, ಅದನ್ನು ಫುಲ್ ಹಾಂ, ಅದು ಕಡಲೆ ಪುಡಿ, ಅದು ಫುಲ್ ಫೇಮಸ್.
ಹಾಂ, ಪುಡಿ ಪುಡಿ ಕಡಲೆ ಪುಡಿ. ಹ್ಞೂ ಹೌದೌದು.
ಮತ್ತೆ ಇದು ಎಷ್ಟು ವರ್ಷ?
ಇಡ್ಲಿ ಕೂಡ ಇಡ್ಲಿ ಕೂಡ ಫೇಮಸ್.
ಏ, ಇಡ್ಲಿ ಫುಲ್.
ನಲ್ವತ್ತೈವತ್ತು ಅಲ್ಲ ನಲ್ವತ್ತೈವತ್ತು ವರ್ಷಲಿದ್ದ.
ಹೌದೌದು, ನಲವತ್ತೈವತ್ತು ವರ್ಷದಿಂದ ಮಾಡ್ತಾ ಇದ್ದೀರಾ.
ಹ್ಞೂ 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 ಇಡ್ಲಿ ಬಿಟ್ಟು ಇಲ್ಲ ಯಾರು ಅಜ್ಜಿಗೆ ಆರಾಮಿಲ್ಲಲ್ಲ ಅದಕ್ಕೆ.
ಬಾ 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 ಬಾ. ಒಬ್ಬರೇ ಮಾಡ್ಕೊಂಡು ಹೋಗೋದು, ಯಾರು ಹೆಲ್ಪ್ ಇಲ್ಲ ಏನಿಲ್ಲ. ನೀವು ಅಜ್ಜ, ಅಜ್ಜಗೆ ಆರಾಮಿಲ್ಲ, ನೀವು ಅಷ್ಟೇ ಮಾಡ್ಕೊಂಡು ಹೋಗ್ತಾ ಇದ್ದೀರಾ.
ಹ್ಞೂ ಮಾಡ್ತೀನಿ ದಿವಸ ನಲ್ವತ್ತೈವತ್ತು ಮಂದಿ ಊಟ ಕೂಡ ಕೊಡ್ತೀನಿ ನಾನು ಒಬ್ಬಾಕಿದ್ರು ಕೂಡ.
ಹೌದು. ಅಬ್ಬಾ ಬಾ ಬಾ.
ಹ್ಞೂ
ಹ್ಞೂ, ಇದು ಬ- ಇದು ಟೈಮಿಂಗ್ ಏನಜ್ಜಿ?
ಎಂಟುವರೆ ಒಂಬತ್ತು ಲಾಸ್ಟ್.
ಎಂಟುವರೆಯಿಂದ ಒಂಬತ್ತು.
ನಮ್ಮ ಸಿನ್ನೂರಿಂದ ಬರ್ತಾರೆ ಎಲ್ಲ, ಅಮರದೇಪ ಅಂಗಡಿಯವರು, ಪುಟ್ಟಣಿ ಶೇಟ್ರು ಅವರೆಲ್ಲ ಬರ್ತಾರೆ
ಹ್ಞೂ ಹ್ಞೂ ಹಾಂ ಹಾಂ ಹಾಂ. ಇದು ಎಂಟು ಬರೇ ಎರಡು ತಾಸಾಗ ಅಷ್ಟೇ.
ಅಷ್ಟೇ. ಒಂದು ಇರಲ್ಲ, ಏ ಮಾಡಲ್ಲ, ಇಲ್ಲ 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 ಇಡ್ಲಿ ಚಟ್ನಿ ಅಷ್ಟೇ.
ಮತ್ತೆ ಸಾಯಂಕಾಲ ಏನಿರಲ್ಲ ಟೀ ಏನಿಲ್ಲ, ಟೀ ಕಾಫಿ ಏನು, ಬರೀ ಇಡ್ಲಿ ಇಡ್ಲಿ ಚಟ್ನಿ ಅಷ್ಟೇ. ಹೌದಾ?
ಹ್ಞೂ
ಮತ್ತೆ ನಾವು ಬರ್ಬೇಕಂದ್ರೆ ಫೋನ್ ಮಾಡಿ ಬರ್ಬೇಕು ಐತಿ ಇಲ್ಲ ಕೇಳ್ಕೊಬೇಕಂದ್ರೆ ಫೋನ್ ಮಾಡಿನೇ ಬರ್ಬೇಕು ನಾವು.
ಫೋನ್ ಮಾಡಿ ಬರ್ಬೇಕು, ಫೋನ್ ಮಾಡಿ ಬರ್ಬೇಕ.
ಈಗ ಹಂಗೆ ಸುಮ್ಮನೆ ಬಂದರೆ ಸಿಗಲ್ಲ.
ಸಿಗಲ್ಲ ಸಿಗಲ್ಲ ಸಿಗಲ್ಲ.
ಮತ್ತೆ ನಂಬರ್, ಮತ್ತೆ ನಂಬರ್ ಯಾರ್ದು ಐತಿ?
ಹ್ಞೂ ಗೌಡನ್ ತಗೋಬೇಕು ಮತ್ತೆ.
ಗೌಡ್ ನಂಬರ್ ಐತಾ?
ಹ್ಞೂ
ಈಗ ಎಲ್ಲ ಮುಗಿದ್ಮೇಲೆ ನಿಮ್ಗೆ ಸ್ಕ್ರೀನ್ ಮೇಲೆ ನಾನು ಹಾಕಿರ್ತೀನಿ ನಂಬರು.
ಹ್ಞೂ
ಇದು ನಮ್ಗೆ ಅಡ್ರೆಸ್ ಒಂದ್ಸಲ ಹೇಳಮ್ಮ, ಅಡ್ರೆಸ್ ಏನು ಬರ್ತಿದು?
ಇದು ಇಲ್ಲಿ ಗಣೇಶ್ ಟೆಂಪಲ್.
ಗಣೇಶ್ ಟೆಂಪಲ್.
ಹ್ಞೂ
ಇದು ನಮ್ಮ ಇದಕ್ಕೆ ಹೋಗೋ ದಾರಿ, ಅಂಬಮಠ ಹೋಗೋ ದಾರಿ, ಮತ್ತು ಇದು ಬಳ್ಳಾರಿಗೆ ಹೋಗೋ ದಾರಿನು.
ಹ್ಞೂ ಅಂಬ ಮಠಕ್ಕೆ ಹೋಗು. ಬಳ್ಳ ಹ್ಞೂ ಬಳ್ಳಾರಿಗೆ ಹೋಗು.
ಆ ದಾರಿಗೆ ಇಲ್ಲಿ ಆ, ಬಸಮ್ಮ ಇಡ್ಲಿ ಅಂತಿದೆ.
ಹ್ಞೂ
ನೀವೇನಾದರೂ ಈ ಸೈಡಿಂದ ಏನಾದರೂ ಹೋಗ್ತಾ ಇದ್ದೀರಾ ಅಂದರೆ ಬಳ್ಳಾರಿಗೆ ಹೋಗೋ ದಾರಿ ಅಥವಾ ಸಿನ್ನೂರಿಗೆ ಹೋಗೋ ದಾರಿ ಏನಾದ್ರು ಇದ್ದರೆ ಒಂದ್ಸಲ ಬಂದು ವಿಸಿಟ್ ಮಾಡಿ, ಆ, ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ನಾವಂತೂ ಇಲ್ಲಿ ಪ್ರತಿ ವರ್ಷ ಪಾದಯಾತ್ರೆ ಹೋಗುವಾಗ ಟಿಫಿನ್ ಮಾಡಿನೇ ನಾವು ಹೋಗೋದು ಇಲ್ಲಿಂದ ಪಾದಯಾತ್ರೆ ಮಾಡುವಾಗ.
ಹೌದು ಹೌದೌದು.
Thanks ಅಮ್ಮ, ಚೆನ್ನಾಗಿತ್ತಮ್ಮ. ಹ್ಞೂ, ಆಯ್ತು ಸರ್.
ಹೋಗಿ ಬರ್ರಿ, ಎಲ್ಲರಿಗೂ ಒಳ್ಳೇದು
ಹಾಂ,
ಒಳ್ಳೇದಾಗಲಿ ಎಲ್ಲರಿಗೂ.
ಆಯ್ತು.
ಇಲ್ಲ ಎದ್ದಾಟೊಂದು ದಿವಸ ಇವತ್ತು ಎದ್ದಿಲ್ಲ ಅದಕ್ಕೆ.
ಇವತ್ತು ಆಯ್ತಮ್ಮ, ನೆಕ್ಸ್ಟ್ ಟೈಮ್ ಮತ್ತೆ ಬರ್ತೀವಿ.
ಇರ್ಲಿ ಇರ್ಲಿ ಇರ್ಲಿ. ಹಾಂ ಬರ್ರಿ ಬರ್ರಿ ಬರ್ರಿ, ಎಲ್ಲರಿಗೂ ಒಳ್ಳೇದಾಗಲಿ.
ಹಾಂ, ನೆಕ್ಸ್ಟ್ ನನ್ನ ನಂಬರ್ ಒಂದು ಅಣ್ಣವ್ರಿಗೆ ಕೊಡ್ತೀರಾ? ಅಣ್ಣ ನಂಬರ್, ಅಣ್ಣ ನಂಬರ್ ಒಂದು ಕೊಡ್ತೀರಾ? ಹಾಂ, ನಂಬರ್ ಅಲ್ಲಿ ಕೇಳಂಬ ಕೊಡ್ಕೊಂತೀವಿ ನಾವು ಆಮೇಲೆ.
Double nine double zero
Double nine double zero one two double nine two three.
one two double nine two two three.
Guys, ಈ ನಂಬರ್ ಇರುತ್ತೆ. ನೀವೇನೋ ಬರ್ತೀರಂದರೆ ವಿಸಿಟ್ ಮಾ ಈ ನಂಬರ್ಗೆ ಫಸ್ಟ್ ಒಂದ್ಸಲ ಎನ್ಕ್ವೈರಿ ಮಾಡಿ ಆಮೇಲೆ ವಿಸಿಟ್ ಮಾಡ್ಬೋದು. ಬನ್ನಿ, ಇಲ್ಲಿಗೆ ಎಂಡ್ ಮಾಡೋಣ ನಮ್ಮ ವಿಡಿಯೋ. ಗಾಯ್ಸ್ ಗಾಯ್ಸ್ ಈಗ ನೋಡಿ ಮಸ್ತ್ ಟಿಫಿನ್ ಮಾಡ್ಕೊಂಡು ನಾವು ಹೋಗ್ತಾ ಇದೀವಿ ನೋಡಿ ಈಗ ಮನ್ ಪಾದಯಾತ್ರೆಗೆ. ನೋಡ್ಬೋದು ಫುಲ್ ಮಳೆ ಆಗ್ಬಿಟ್ಟಿದೆ ಇಲ್ಲೆಲ್ಲ. ಹೆಂಗಿತ್ತು ಬ್ರೋ ದೇವು ಬ್ರೋ? ಚೆನ್ನಾಗಿತ್ತಾ? ಪುಡಿ ಚಟ್ನಿ.
ಅಮ್ಮನಿಗೆ ರೀಚ್ ಆಗಿದ್ವಿ. ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ರೀ? ಹಾ, ಅಂಬಮಠ ಎಷ್ಟು ಕಿಲೋಮೀಟ್ರ? ಹತ್ತು ಕಿಲೋಮೀಟ್ರಾ? ಏ ಹತ್ತು ಕಿಲೋಮೀಟ್ರ್ ಆಯ್ತಾ? ಯವ್ವ
ಅಣ್ಣ ఏంటಣ್ಣ ఇది వద్దಣ್ಣ.
ಒದ್ದಣ ಒದ್ದಣ ಮಳೆಯಾಗ ನೋಡ್ರಿ ಮಸ್ತ್ ನೆನ್ಕಂಟ ಹೊಂಟಿವಿ, ಮಸ್ತ್ ಇರ್ತ ಈಗ ಹೋದ್ರೆ.
ಬ್ರೋ ಟೈಮ್ ಟ್ರಾವೆಲ್ ಪಾಸಿಬಲ್ ಅಂತ ಕೇಳ ಬ್ರೋ ಮಾಡ.
ಟೈಮ್ ಟ್ರಾವೆಲ್ ಅಂದ್ರೆ
ಇಲ್ಲಿಂದ ಸಡನ್ಲಿ ಅಲ್ಲಿ ಶಿಫ್ಟ್ ಆಗ್ಬಿಡ್ತೀವಿ
ಹಾ ಇಂಥವೆಲ್ಲ ಇರ್ತಾವ ನಿಮ್ಮ ಹತ್ರ? ನಮ್ಮ ಹತ್ರ
ನೋಡ್ ಬ್ರೋ. ಏ ಏನ್ ಹೇಳು ಬ್ರೋ, ಏನ್ ಮಾಡ್ತಿ
ಎಲ್ಲಿದ್ದಾಳ? ಯಾವ ಹುಡುಗಿ ಫೋನ್ ಮಾಡ್ಬಿಟ್ಟಾಳ, ಹೊಂಟಾನ ಅವನು.
ಅಮೃತ ಬರ್ತಾ ಆಟೋದಾಗ.
ಬ್ರೋ? ನೀರ್ ಕುಡಿತೇನ್ ಬ್ರೋ?
ನೋಡಿ ಫೋಟೋ ಶೂಟ್ ಮಾಡ್ತಾ ಇದಾರ. ಸುಮ್ಮನೆ ಪಾದಯಾತ್ರೆ ಮಾಡೋದ್ಬಿಟ್ಟು ಎಲ್ಲ ಫೋಟೋ ಶೂಟ್ ಮಾಡ್ಕೊಂತ ಹೋಗ್ತಾ ಇದಾರ.
ಅಲ್ಲ ಅದು ಮಾಡ್ತೀನಿ.
ಇಂಥ ಮಳೆಗ ಸುಮ್ಮನೆ ಪಾದಯಾತ್ರೆ ಮಾಡೋಗಿಲ್ಲ. ನೋಡ್ರಿ ಹೆಂಗೈತೆ ಮಳೆ. ಅಲ್ಲಿ ಭರತ್ ಭಾಯ್ ಅವರು ಹೋಗ್ತಾ ಇದಾರೆ ನಡ್ಕೊಂತ. ನಮ್ಮ ಫೋಟೋ ಶೂಟ್ ಮಾಡವಲ್ರಿ ಇವರು, ಬರೀ ಅವ್ರವ್ರ ಫೋಟೋ ಶೂಟ್ ಮಾಡ್ತಾರ. ಹೆಂಗ್ ನೋಡ್ರಿ ಬಾಳೆ, ನಮ್ಮ ಬಾಳೆ ಹೆಂಗಾಯ್ತು ನೋಡ್ರಿ ಇಲ್ಲಿ. ಈತ ನೋಡ್ರಿ ಕಲಾವಿದ, ಸ್ಮಾರ್ಟ್ ಆಗ್ಬಿಟ್ರ ಎಲ್ಲ ಬೋಳಿಸಿ ಬೇಡ್ ಗೇಡ್ ಎಲ್ಲ ತೆಗ್ಸಿ ಫುಲ್ ಸ್ಮಾರ್ಟ್ ಆಗ್ಬಿಟ್ಟವನೆ ರಾಜ ಹುಲಿ. ಅಣ್ಣ ತಮ್ಮ ಫುಲ್ ಮಜ್ಜ, ಮಳೆಯಲ್ಲಿ ಜೊತೆಯಲ್ಲಿ ಫುಲ್ ನೋಡ್ಬೋದ. ಪಾದಯಾತ್ರೆ ಬಂದಿಲ್ಲ, ಟ್ರಿಪ್ಪಿಗೆ ಬಂದಂಗ ಆಗೋಯ್ತು.
ಪಾದಯಾತ್ರೆ ಅಂದ್ರೆ ಪಾದಾಲು ಮೀದ ನಡೆಯ ಯಾತ್ರೆ ಪಾದಯಾತ್ರೆ.
ಇದು ಯಾವ್ದು ಹಸಿ ದೊಡ್ಡಬಿಟ್ಟಾನ. ಹಾ ಹಸಿ ದೊಡ್ಡಬಿಟ್ಟಾನೆ, ನೀರ್ ಹಾಕ್ದಂಗೆ ಮಿಕ್ಸ್ ಮಾಡ್ದಂಗೆ ಕುಡ್ಬಿಟ್ಟಾನೆ.
ಬರೋದಿಲ್ಲ ಬಾಬು.
ಯಾ ಚಲ್ಡ್ ಚಲ್ಡ್ ಇದ್ದಂಗ ಅವನ.
ಸಾರಿ, ಕಟ್ ಕಟ್ ಮಾಡ್ಬಿಡ,
ಏ ಇಲ್ಲ
ಅದು ಬಂದ್ಬಿಡುತ್ತೆ. ಅದು ಕ್ಲೀನ್ ಮಾಡಿ ಸ್ವೈಪರ್ ಇರುತ್ತೆ ನೋಡು.
ಇದಾವೆ ಇಲ್ಲ ಬ್ರೋ, ಇಲ್ಲ bro.
ಹೋಯ್ತಾ ಸ್ವೈಪರ್?
Wiper on bro, bro ವಿಡಿಯೋಗೆ ವೈಫರ. ಏ ಶಿರಿ ಆನ್ ವೈಫರ್. ನೋಡ್ಬೋದು ನಾವೊಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಜನ, ಮೂವರು ಮುಂದಕ್ಕೆ ಹೋಗಿದ್ದಾರೆ. ಅವ್ರು ನೋಡ್ರಿ ಒಂದು ಟೀಮ್ ಅಂದ್ರೆ ಗೊತ್ತಿಲ್ಲ ಅವ್ರಿಗೆ, ಹಂಗೆ ಹೋಗ್ತಾವ್ರೆ. ಇಂಥ ಮಳೆಯಲ್ಲಿ ಹೋಗೋ ಮಜ್ಜಾನೇ ಬೇರೆ ಲೆವೆಲಲ್ಲಿ ಇರ್ತಾರೆ. ಎದಕ್ಕೆ ಹರ್ಷಿಡ್ದೆ?
ಅಲ್ಲೋ ನೆಮ್ಮದಿಯಾಗ ಹೋಗಕ್ ಬಿಡುವಲ್ಲ ನಮಗ.
ಏ ಇದು ಮೆಮೊರೀಸ್ ಬ್ರೋ, ಇದು ಆಮೇಲೆ ಹೋದ್ಮೇಲೆ ನಿನ್ ತಲೆಗೆ ಇರ್ತಾ ಮರ್ತು ಬಿಡ್ತಾ ಗೊತ್ತಿಲ್ಲ.
ಅಲ್ಲ ಬ್ರೋ, ಒಂದ್ ತಾಸು ಆಗತ್ತ.
ಇದಂದ್ರೆ ಮೆಮೊರೀಸ್ ಇರುತ್ತಾ?
ಆಗ್ಲಿ ಬ್ರೋ, ನಮ್ಗೋಸ್ಕರ ನೋಡ. ನಾನೇ ಒಂದು ಸಿಡಿ ಅಲ್ಲ, ನಾನೇ ಸಿಡಿ ಮಾಡ್ಕೊಂಡು ನಾನು ಒಬ್ಬನೇ ನೋಡ್ತೀನಿ.
ಥಿಯೇಟರ್ ಥಿಯೇಟರ್ಗ
ಇದು ನಿಮ್ಗೋಸ್ಕರ ಅಲ್ಲ, ನನಗೋಸ್ಕರ. ಇದು ನಾನು ಮೆಮೊರೀಸ್ ಕಲೆಕ್ಟ್ ಮಾಡ್ತಾ ಇರೋದು ನನಗೋಸ್ಕರ. ಇದು ನೀವು ಕೂಡ ಅನುಭವ ಆಗ್ಬೇಕಂತ ಅಷ್ಟೇ. ನನಗೆ ಯೂಟ್ಯೂಬ್ ಅಲ್ಲ, ನನ್ನ ಹತ್ರ ಐಫೋನ್ ಇದೆ ಅಲ್ಲ, ಸ್ಟೋರೇಜ್ ಇಲ್ಲ, ಅದಕ್ಕೆ ಯೂಟ್ಯೂಬ್ದಾಗ ಹಾಕ್ತಾ ಇದ್ದೀನಿ. ಸ್ಟೋರೇಜ್ ಈ ತರ ಯೂಸ್ ಮಾಡ್ಕೊಂತ ಇದ್ರಿ. ಇದು ಏನ ಇದು ಸ್ಟೋರೇಜ್ ಏನ್ ತೊಂತಾರ ಅಲ್ಲ, ಸ್ಟೋರೇಜ್ಗೆ ತೊಂತಾರಲ್ಲ ಬ್ರೋ, ಏನು hard disk ಅಲ್ಲ, ಹಾರ್ಡ್ ಡಿಸ್ಕ್ ತೊಗೊಳಕ್ಕೂ ರೊಕ್ಕಿಲ್ಲ, ಅದಕ್ಕೆ ಅದಕ್ಕೆ ಖಾಲಿ ಹಾಕಕ್ ಕುಂತೀನಿ.
ಅದು ಮತ್ತೆ ಕಂಪ್ರೆಸ್ ಮಾಡಿ ಹಾಕ್ಬೇಕು. ಏನ cloud storage, cloud storage
ಯೂಟ್ಯೂಬ್ ಅವನು ನಿಮ್ಮ ಇದು ಟೆಕ್ನಾಲಜಿನ ಈ ನಮೂನಿ ಯೂಸ್ ಮಾಡ್ಕೊಂತೇನಂತಾರ.
ಟೆಕ್ನಾಲಜಿ
ಮಳೆ ನೋಡ್ ಬ್ರೋ, ಮಳೆ ಯಾ ನಮೂನಿ ಸ್ಟಾರ್ಟ್ ಆಗ್ಯದಲ್ಲೋ.
ಲೋಪರ್ ನನ್ನ ಮಕ್ಕಳ ಟೆಕ್ನಾಲಜಿ.
ಚೆನ್ನಾಗಿ ಯೂಸ್ ಮಾಡ್ಕೊಂಡ್ರಲ್ಲ. ಓ ಗ್ಲಾಸ್ ಒರೆಸ್ಬೇಕು.
ಫುಲ್ಲು ಮಳೆಯಲ್ಲಿ ಜೊತೆಯಲ್ಲಿ ಅಷ್ಟೇ ಬರುತ್ತ, ಮುಂದೆ ಬರಲ್ಲ.
ಜೊತೆಯಲ್ಲಿ ರೋಡಲ್ಲಿ
ರೋಡಲ್ಲಿ ಮಳೆಯಲ್ಲಿ ಅದು ರಿಯಾಲಿಟಿ ಬೇರೆನೇ ಐತಿ ಇದು. ಅದು ಸಾಂಗಿಗೆ ಚಲೋ ಇರುತ್ತ, ಇಲ್ಲಿ ರಿಯಾಲಿಟಿಗ ಫುಲ್ ತೊಯ್ದು ಎಲ್ಲ ಹೊಲ್ಸಾಗಿದೆ.
ಶಾರ್ಟ್ಸ್ ಅಲ್ಲಿ, ಟಿ ಶರ್ಟ್ ಅಲ್ಲಿ,
ಅಲ್ಲಿ ರಜ್ಜಲಿ
ರಜ್ಜಲ್ಲಿ
ರಜ್ಜಲ್ಲಿ,
ಉಳ್ಳಾಡಲಿ
ಚಪ್ಪಲಲ್ಲಿ, ಬಿಟ್ಟು ಹೋದ್ರಲ್ಲಿ.
ಎಷ್ಟನೇ ಟೈಮ್ ಕಿತ್ತೈತ್ ಬ್ರೋ ಚಪ್ಲಿ?
ಬೂಟೋದ್ರಲ್ಲಿ.
ಎಷ್ಟನೇ ಟೈಮ್ ಕಿತ್ತದು?
ಇದು ಒಂದು ನಾಲ್ಕು ಸಲ ಕಿತ್ತೈತ್ ನೋಡ್ರಿ.
ಅಂದ್ರ ಕೂಡ ಈಗ ಮತ್ತೆ ರಿಕವರ್ ಆಗೈತೆ ಅದು.
ಮತ್ತೆ ಮತ್ತೆ ರಿಕವರ್ ಆಗೈತಾಗ ಮಸ್ತ್ ಆಗ.
ಹೆಲ್ತ್ ಕಿಟ್ ಹೆಲ್ತ್ ಕಿಟ್ ಹಾಕ್ಯಂದ್ರ ರಿವೈವ್ ಆಗಿ ಕರೆಕ್ಟ್ ಸ್ಟ್ರಾಂಗ್ ಆಗೈತೆ.
ಈ ಚಪ್ಪಲಿ ಒಂದ್ ಆಡಾಡ್ಬಿಟ್ರೆ.
ಸ್ವಲ್ಪ ಅವಾಗ ಅವಾಗ ಹಂಗ್ ಮಾಡುತ್ತದು.
ಏನತ್ತ
ಮುಟ್ಟಬಾರ್ದು ಮುಟ್ಟಬಾರ್ದು ಏನೇನೋ ಮಾಡಿ.
ಗಾಯ್ಸ್ ಗಾಯ್ಸ್ ಮತ್ತೆ ಇಲ್ಲಿ ನಮ್ಮ ಅಮ್ಮ ಮಠಕ್ಕೆ ಹೋಗ್ತಾ ಇದೆಯಲ್ಲ, ಇಲ್ಲೇ ನಮ್ಮ ಅಮ್ಮ ಮಠ ಹತ್ರ ಯಾವ್ದಾದ್ರು ಟೂರಿಸ್ಟ್ ಪ್ಲೇಸ್ ಇದ್ರೆ ಕಮೆಂಟ್ ಮಾಡಿ. ಮತ್ತೆ ನೆಕ್ಸ್ಟ್ ನಾವು ಎಕ್ಸ್ಪ್ಲೋರ್ ಮಾಡೋಕ್ಕೆ ಓಲ್ಡ್ ಟೀಮ್
ಅಮ್ಮ ಮಠದಲ್ಲಿ ಎರಡು ದಿನ ಇದೆ, ಎರಡು ದಿನ ನೋಡಿದ್ರೆ ಆಗಲ್ಲ ಅದು ಪೂರ ಅಷ್ಟು ಪ್ಲೇಸಸ್.
ಅದೆಲ್ಲ ಏನೇನಿದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರೆ ಓಲ್ಡ್ ಟೀಮಿಗೆ ಹೆಂಗೆ ನಾವು ವೈಬ್ ಮಾಡ್ಕೊಂಡು ಹೋಗ್ತಾ ಇದೀವಿ ಆ ಥರ ವೈಬಲ್ಲಿ ಹೋಗ್ತಾ ಇರ್ತೀವಿ ನಾವು. ಅಮ್ಮ ಮಠಕ್ಕೆ ಹೋಗಿ ನೀವು ಯಾವ ಅಂತೀರ ಆ ಪ್ಲೇಸಿಗೆ ವಿಸಿಟ್ ಮಾಡ್ತೀವಿ ನಾವು. ಕಮೆಂಟ್ ಬಾಕ್ಸ್ ಫುಲ್ಲು ಚಿತ್ತಲ್ ಪತ್ತಲ್ ಆಗ್ಬೇಕು ನೋಡ್ರಿ.
ಅಣ್ಣ ಇಲ್ಲೇ ಇರ್ಬೇಕಂದ್ರೆ ಪಿಂಕ್ ಹಾಕ್ರಿ, ಇಲ್ಲ ಬರ್ಬೇಕು ಅಂದ್ರೆ ರೆಡ್ ಹಾಕ್ರಿ.
ಏ ನೀವು ವಿಡಿಯೋನೇ ಮಾಡ್ಬೇಡ ಅಂದ್ರೆ ಬ್ಲ್ಯಾಕ್ ಆಗ್ಬಿಡ್ರಿ.
ನೀವು ವಿಡಿಯೋನೇ ಮಾಡ್ಬೇಡಪ್ಪ, ಸ್ಟಾಪ್ ಮಾಡ್ಬಿಡಿ ಇನ್ಮೇಲೆ ಅಂದ್ರೆ ಬ್ಲಾಕ್ ಕಮೆಂಟ್ ಹಾಕ್ರಿ.
ಹಂಗೆ ಮಾಡಿದ್ರೆ ನೀವು ಸಿಂಧೂರಾಗ ಉದ್ಧಾರ ಆಗಲ್ಲ ನೀವು. ಎದಕ್ಕಂದ್ರೆ ಸ್ವಲ್ಪ ಏನೋ ಒಂದು ಏನೋ ಒಂದು ಮಾಡ್ಬೇಕಂತ ಏನೋ ಒಂದು ಚೇಂಜ್ ಮಾಡ್ಬೇಕಂತ ವಿಡಿಯೋ ಸ್ಟಾರ್ಟ್ ಮಾಡೀವಿ.
ಅಣ್ಣಗ್ ಬ್ಲಾಕ್ ಕಮೆಂಟ್ ಹಾಕಿದವ್ರು ಲೈಫ್ ಫುಲ್ ಡಾರ್ಕ್ ಇರ್ತ. ಇಲ್ಲಾಂದ್ರೆ ಬ್ಲಾಕ್ ಕಮೆಂಟ್ ಹಾಕ್ರಿ.
ಹಂಗೆ ಮಾಡಿದ್ರೆ ನೀವು ಸಿಂಧೂರಾಗ ಉದ್ಧಾರ ಆಗಲ್ಲ ನೀವು. ಎದಕ್ಕಂದ್ರೆ ಸ್ವಲ್ಪ ಏನೋ ಒಂದು ಏನೋ ಒಂದು ಮಾಡ್ಬೇಕಂತ ಏನೋ ಒಂದು ಚೇಂಜ್ ಮಾಡ್ಬೇಕಂತ ವಿಡಿಯೋ ಸ್ಟಾರ್ಟ್ ಮಾಡೀವಿ.
ಅಣ್ಣಗ್ ಬ್ಲಾಕ್ ಕಮೆಂಟ್ ಹಾಕಿದವ್ರು ಲೈಫ್ ಫುಲ್ ಡಾರ್ಕ್ ಇರ್ತ.
ನೀವು ಸಪೋರ್ಟ್ ಮಾಡಿದ್ರೆ ಅನ್ನ ಹೊತ್ತು ಮಾಡ್ಬಿಡ್ತೀವಿ ವಿಡಿಯೋ.
ನಾ ಚಲೋ ಆಗ್ತೀವಿ.
ಹಾಂ ಗೈಸ್, ನಿಮ್ಗೆ ಸಿನ್ನೂರಲ್ಲಿ ನಾನು ಮಂಗಳೂರು ಅನುಭವ ತೋರಿಸ್ತೀನಿ ಇವತ್ತು. ಬರ್ರಿ, ಹೆಂಗೈತ್ ನೋಡ್ರಿ ಮಳೆ ಫುಲ್ ಚಿತ್ತಲ್ ಪತ್ತಲು. ಅಲ್ಲಿ ನೋಡ್ರಿ ಮೋಡ ನೋಡು, ಆ ಮೋಡ ನೋಡು, ಆ ಲೈಟ್ ಕಂಬ ನೋಡು ಹೆಂಗಿದಾವೆ. ನೀವು ಬರ್ಬೇಕಿತ್ತು ಪಾದಯಾತ್ರೆ, ಅನ್ನವತ್ತು ಬರ್ತಿತ್ತು. ನಾವು ಮೊದ್ಲು ಅನ್ಕೊಂಡಿದ್ವಿ ಇಷ್ಟು ಮಳೆ ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ.
ಈ ಮಳೆನೇ ಒಂದು ಸೌಂದರ್ಯ ತಂದಿದೆ.
ಅನ್ನವತ್ತು ಮಳೆ ಐತೆ. ಇದೊಂದು ಮಳೆ ಒಂದು ಕಳೆ ತಂದಿದೆ, ಮಳೆ ಬಂದು ಕಳೆ ತಂದಿದೆ.
ಹ್ಮ್
ಏ ಫುಲ್ ಎಂಜಾಯ್ ಮಾಡ್ತಾ ಇದೀವಿ ನೋಡಿ. ಅವ್ರಿಗೆ ಎಂಜಾಯ್ ಮಾಡೋದು ಗೊತ್ತಿಲ್ಲ. ಅಲ್ಲಿ ಮುಂದೆ ಒಂದು ನಾಲ್ಕು ಜನ ಹೋಗ್ಯಾರೆ, ಅವ್ರಿಗೆ ಎಂಜಾಯ್ಮೆಂಟ್ ಅನ್ನೋದೇ ಗೊತ್ತಿಲ್ಲ ಅವ್ರಿಗೆ. ಹಾ ಬ್ರೋ,
ಗೊತ್ತನ್ನೇ ಆತ ಕೊನೆ.
ಈಗ ನೋಡ್ರಿ ಅಮೃತಣ್ಣ ರೀಲ್ಸ್ ಮಾಡಮ್ ಅನ್ಕಂದ ರೀಲ್ಸ್ ಒಳಗ್ ಪ್ಲಾನ್ ಒಳಗಿದಾನ. ಅಲ್ಲಿ ಅಂಬಾ ಮಠದಾಗ ಮಾಡ್ತೀವಿ.
ಎಲ್ಲಿ ಎರಡ್ನೂರು ರೂಪಾಯಿ ನೋಟ್ ಐತು, ಎರಡ್ನೂರು ರೂಪಾಯಿ ನೋಟ್ ಮತ್ತೆ.
ಏ ಕೈ ಬಿಡ್ರು, ಕೈ ಬಿಡ್ರು.
ನಮ್ಮ ಬಾಸ್ ನಮ್ಮ ಬಾಸ್ ಅದಕ್ಕೆ ನಿಂತಾರ ಇಲ್ಲಿ. ಏನಾಯ್ತು ಬ್ರೋ? ಪ್ರಸಾದ
ಇವ್ರು ಅಲ್ಲಿದ್ರಲ್ಲಿ
ನಿಮ್ಮಲ್ಲಿ ಭಾಳ ಮಂದಿನ.
ಫುಲ್ ಪಾದಯಾತ್ರೆ ಡೀಪ್ ಮಾಡ್ತಾ ಇದ್ದಾನೆ ನೋಡಿ. ಎಷ್ಟು ನೀ ನೀರಲ್ಲಿ ನಿಂತ್ಕೊಂಡು ಹೋಗ್ತಾ ಇರಾನೆ. ನಾವು ಕೂಡ ನೀರಲ್ಲಿ ನಿಂತ್ಕೊಂಡು ಹೋಗ್ತಾ ಇದೀವಿ. ಇಲ್ಲಿ ಏನೋ ಪ್ರಸಾದ ವ್ಯವಸ್ಥೆ ಮಾಡಿದ್ದಾರೆ. ಯಾರಾದ್ರೂ ಪ್ರಸಾದ ವ್ಯವಸ್ಥೆ ಮಾಡ್ತೀರಂದ್ರೆ ಮಾಡ್ಬೋದು.
ಅಮರ್ದೀಪ್ ಅಮರ್ದೀಪ್
ಅಮರ್ದೀಪ್ ಅವರು ಮಾಡಿದ್ದಾರೆ. ಇಲ್ಲ ದೇವ ಯಾವ್ದು ಯಾವ್ದು ಗುಡಿ ಇದು? ಆ ರೀ, ಬನ್ನಿ ಮಕ್ಕಳ ದೇವಸ್ಥಾನ ಇದೆ ಇಲ್ಲಿ. ಇಲ್ಲಿ ಪ್ರಸಾದ ವ್ಯವಸ್ಥೆ ಮಾಡಿದ್ದಾರೆ. ಆದ್ರು ಹ್ಮ್
ಏನು ಅಂತಾರಲ್ಲ ಇದು? ಮೊನ್ನೆ ತಿಂದ್ವಿ ಕೆ ಸ್ಟೇಷನ್. ದಾಲ್ ಕಿಚಡಿ, ದಾಲ್ ಕಿಚಡಿ ಇದು.
ಹಾ
ಮದನ ತಗೋರಿ ಬಾ.
ಯಾಕಂದ್ರೆ
ಹೇಗೆ ಮಾಡ್ಬೇಕು? ಎಲ್ಲ ಮಾಡಮ್ಮ ಎಲ್ಲ.
ಕರೆಂಟ್ ನೋಡ್ಬೋದು, ಫುಲ್ಲು ಜುಂಜನಗೂ ಇದೆ ಗಾಯ್ಸ್. ಇಲ್ಲೊಂದು ಏನೋ ಸೋನಿ ನಡ್ಸ್ಯಾನ. ಸೋ ಸೋನಾ ಓ ಸೋನಾ ನೋಡ್ಬೋದು. ಇನ್ನೂ ಸ್ವಲ್ಪ ರೀಚ್ ಆಗ್ತೀವಿ ನಾವು. ಹೆಂಗೈತೆ ಮಳೆಯಲ್ಲಿ ಅನುಭವ ನಿಮ್ದು?
ಮೂರ್ ತಾಸು
ಮೂರ್ ತಾಸು ರೀಚ್ ಆಗ್ತೀವಿ, ರೀಚ್ ಆಗ ಇನ್ನ ಇಲ್ಲೇ ಇದೆ, ರೀಚಾರ್ಜ್ ಆಗವಲ್ದು,
ಚಾರ್ಜ್ ಆದ್ರೂ ರೀಚ್ ಆಗ.
ರೀಚ್ ಆಗವಲ್ದು. ಮಳೆ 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 ಒಂದು ಕಮಾನ ಒಂದ್ ಒಂದು ಕಮಾನ ದಾಟದಿಂದ ಮಳೆ ಸ್ಟಾರ್ಟ್ ಆಗಿದ್ದು ಹಾಗೆ ಕಂಟಿನ್ಯೂ ಇದೆ.
ನೋವಿದೆ, ಆಕ್ರೋಶ ಇದೆ.
ಅಣ್ಣವ್ರು ಫುಲ್ ಮುಂದಕ್ಕೆ ಹೋಗ್ಬಿಟ್ಟಿದ್ರು, ಮತ್ತೆ ಎಳ್ಕೊಂಬಂದಿವಿ.
ಅಣ್ಣ ಮುಂದಕ್ಕೆ ಹೋಗ್ತಾರೆ ಹಿಂಗ್ ಎಳ್ತೀವಿ, ಹಿಂದಕ್ ಬರ್ತಾರೆ ಹಿಂಗ್ ಎಳಿತೀವಿ, ಹಿಂದ ಮುಂದ ಇದೇ ಆಗೈತೆ.
ಅವಳು ಚಿ ಅವು ಚಿನ್ನು ಮತ್ತೆ ಹೋಗಿದ್ಲು ಮುಂದ, ಮತ್ತೆ ಎಳ್ಕೊಂಬಂದಿ ಅವಳಿಗೆ, ಮತ್ತೆ ಎಳಮ್ಮ ಅವಳಿಗೆ.
ಮತ್ತೆ ಹೇಳಮ್ಮ ಇವಾಗ. ಚಿನ್ನು, ಏ ಚಿನ್ನು,
ಚಿನ್ನು ಬ್ರೋ ಈಗ ಗೊತ್ತಿಲ್ಲ ಅದ್ರಂಗೆ ಹೋದಿ ಬ್ರೋ, ಸೀನ್ ಕಾಣುತ್ತ. ಇದು ಯಾವ್ದೋ ಕೆರೆ ಐತಿ ಇಲ್ಲಿ,
ಮೊಸಳು ಇರ್ತಾವ ಕೆರೆಯಾಗ, ಹುಷಾರ.
ಕೆರೆಗೆ ಮೊಸಳೆ ಇರ್ತಂತ ನೋಡ್ರಿ.
ಮತ್ತೆ ಈಜಾಡಕ್ ಹೋಗ್ಬೇಡ. ಅಲ್ಲಿ ಈಗ ಅಲ್ಲ,
ಆಯ್ತಾ, ಮೊಸಳೆ ಇರ್ತ ನೋಡ್ರಿ.
ಕಟ್ಟಿಗೆ ಕಟ್ಟಿಗೆ ಅದು.
ಅಣ್ಣವ್ರು ಹೇಳ್ಯಾರ, ಯಾರು ಹೇಳ್ಯಾರ ಅಂತ ಹೇಳಲ್ಲ ಮತ್ತೆ. ಅಣ್ಣವ್ರು ಹೇಳ್ಯಾರ ಮೊಸಳೆ ಇರ್ತಿಲ್ಲಿ.
ನಮ್ಗೆ ಸಂಬಂಧ ಇಲ್ಲ. ಎಲ್ಲಿ
ನಮ್ ಜೊತೆ ಪೃಥ್ಯಣ್ಣವ್ರು ಇದಾರ. ಆಯ್ತಾ, ನೀರ್ ನೀರ್ ಕೊಳ್ಳಿ, ನೀರ್ ಕೊಳ್ಳಿ, ನೀರ್ ಕೊಳ್ಳಿ.
ಏನ್ ನೋಡಮ್ ತಡಿ.
ನೋಡ್ರಿ, ಇಲ್ಲೊಂದು ಸಣ್ಣದಾಗಿ ಟರ್ನ್ ತಂದಿವಿ.
ಎಲ್ಲಿ ಹೇಳು?
ಇಲ್ಲಿಂದ ಸೀದಾ ಗುಡಿಯಿಂದ ಹೋಗ್ತೀವಿ. ಗುಡಿಯಿಂದ ಹೋದ ತಕ್ಷಣ ದರ್ಶನ ಮಾಡ್ಕೊಂಡು ಅಲ್ಲಿ ಗುಡಿ ಯಾವ ರೀತಿ ಮಳೆಗಾಲದಲ್ಲಿ ನಮ್ಮ ಅಂಬಮಠ ಹೆಂಗ್ ಕಾಣುತ್ತೆ ತೋರಿಸ್ತೀನಿ ಬರ್ರಿ ನಿಮ್ಗೆ.
ಕರ್ಪಲ್ಲು ನೀರು ನೀರು ಒಳಗೆ ನೀರಾಗಿರ್ತಾವ, ಎಗಿರ್ತಾವ.
ಅದಕ್ಕೆ ಗ್ಲಾಸ್ ಚಲೋ ಹಾಕ್ತೀನಿ. ಜಾಸ್ತಿ ಈಗ ಇನ್ನೂ ಸ್ವಲ್ಪ ರೀಚ್ ಆಗ್ತೀವಿ. ಈ ಫೋನ್ ನೋಡಿ ನಂದು ಯೂಸ್ ಆಗೋ ಏನ್ ಮಾಡೋಕ್ ನೋಡ್ರಿ ಮಳ್ಯಾಗ.
ನಿಂದ ಐತ ಸ್ಟೋರೇಜ್?
ಬರ್ರಿ ಈಗ ಮತ್ತೆ ಇನ್ನೂ ಸ್ವಲ್ಪ ರೀಚ್ ಆಗ್ತೀವಿ.
ಇಲ್ಲ ಇಲ್ಲಿ.
ಅವ್ರಿಬ್ರು ಬಂದ್ರು ವೇಸ್ಟ್ ನೋಡ್ರಿ, ಸ್ವಲ್ಪ ಬಡ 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 ಬರ್ತಾವ, ಮುಂದಕ್ಕೆ ಹೋಗ್ಬಿಡ್ತಾವ. ನಮ್ಮ ಮಾತ್ ನಮ್ ಜೊತೆ ಇರಲ್ಲ, ಏನಿಲ್ಲ.
ಇಲ್ಲಿ ಮೊಸಳೆ ಇರೋದಕ್ಕೆ ಫೆನ್ಸ್ ಹಾಕ್ಸಿದ್ದು. ಭಾರಿ ಐತ್ ನಾವು. ಇದು ಚೆನ್ನಾಗೈತಿ.
ಇದು ಯಾವ್ದು ಬಂದ್ವಿ ಒಳಗಿಂದ ಈಗ ಸ್ನಾನ ಮಾಡ್ಕೊಂಡಂಗೆ ಆಗ್ಬಿಡ್ತು. ಆದ್ರೂ ಇಲ್ಲಿ ಕೈ ಕಾಲು ತಕ್ಕೊಂಡೀವಿ. ಈಗ ಒಳಗಡೆ ದರ್ಶನಕ್ಕೆ ಹೋಗೋಣ ಬನ್ನಿ. ನಮ್ಮ ಹುಡ್ರು ಆಲ್ರೆಡಿ ಸ್ವಲ್ಪ ಮುಂದಕ್ಕೆ ಹೋಗ್ಬಿಡ್ತಾವೆ, ಈಗ ನಾವಿಂದ ಇದೀವಿ ಅಷ್ಟೇ. ಇಲ್ಲಿ ನೋಡ್ರಿ, ಹೊಸ್ದಾಗಿ ಏನೋ ಕಟ್ತಾ ಇದಾರೆ, ಗುಡಿನ ಕಟ್ತಾ ಇದಾರೆ ಅನ್ಸುತ್ತೆ. ಏ ಏ ಏ ಏ
ಏ ಏನಪ್ಪ, ಶಾರ್ಟ್ ಫಿಲಿಂ ಜಲ್ದಿ ಆಗ್ಲಿ.
ಏ ಏ
ನಮೋ ನಮೋ ನಮೋ.
ಏ ಬರ್ರಪ್ಪ ಯಜಮಾನ, ಬರ್ರಿ ಸರ್, ಬರ್ರಿ.
ಸ್ಟಾರ್ಟ್ ಆಗಿದೆ ನೋಡ್ರಿ ಅಲ್ಲಿ.
ಅಲ್ಲಿ ಹೋಗು. ಕುಂಕುಮ ಉಡಕ್ ಸಾಮಾನು ಇಲ್ಲಿ, ಕುಂಕುಮಾರ್ಚನೆ ಅಂದ್ರೆ ಅಲ್ಲಿ ಇಲ್ಲೇನೆ ಎಲ್ಲನೂ ಒಂದೇ, ನಿನ್ನಿಷ್ಟ. ಹುಡುಗರಿಂದ ಬಂದ್ರೆ ಮತ್ತೆ
ಮತ್ತೆ ಮಳೆಯ
ಅನ್ಎಕ್ಸ್ಪೆಕ್ಟೆಡ್ ಮೂಮೆಂಟ್.
ಎರಡ್ ಸಾವಿರ ಚಪ್ಪಲಿ ಮನುಷ್ಯ ಏ ಅಲ್ಲೋಗೇನೋ ಆಗ. ಏ ಆಯ್ದ ಎರಡ್ ಸಾವಿರ ಚಪ್ಪಲಿ ಮನುಷ್ಯ ಇದಾನಲ್ಲಿ ಆಗ.
ಇದಲ್ಲ ಬ್ರೋ, ಇದು ಇದು ಮೂರ್ತಿ ಅಲ್ಲ, ಮೂರ್ತಿದಲ್ಲ, ಇದು ಅಲ್ಲಿ ಸಿದ್ಧಿ ಪರ್ವತ. ಅವರು ಅಲ್ಲಿ ಪ್ರತ್ಯಕ್ಷ ಆಗಿ ಅವರು ಫುಟ್ ಪ್ರಿಂಟ್ಸ್ ನ ಅಲ್ಲಿ ಬಿಟ್ಟು ಹೋಗಿದ್ದು ಅದೈತಿ.
ಓಮ್ ನಡ್ರಿ, ಓಮ್ ನಡ್ರಿ
ಅದ್ ಬಾ, ಅಲ್ಲಿ ನೋಡಿ ನಮಸ್ಕಾರ ಮಾಡಂಬ. ನಿಜ ಹೇಳ್ಬೇಕಂದ್ರೆ ಅಲ್ಲೇ ಅದೇ ಒರಿಜಿನಲ್.
ಬ್ರೋ. ಸೊ ಮಿರ್ಚಿ ಪರ್ಚಿ ಏನಂತ ತಿನ್ನಂ ಬಾ ಬ್ರೋ, ಹಸುವಾಗೈತೆ.
ಏನು ಏನು
ಮಿರ್ಚಿ ಏನಂತ ತಿನ್ನಂ ಬರ್ರಿ, ಹಸುವಾಗೈತೆ.
ಬರ್ರಿ, ಇವತ್ತು ನಮ್ಮ ವಿನಯ್ ಬಾಳ ದಿನಕ್ಕೆ ಮಿರ್ಚಿ ತಿನ್ನಿಸ್ತಾನ.
ಏ ಬರ್ರಿ ಹೋಗ್ಬಿಡ ಸಿಂಧೂರಕ ಆಟ ಐತಂತ
ಎಲ್ಲಾರು ತಿನ್ನೋದಾದ್ರೆ ನಮ್ಮ ತಾತನವ್ರದ್ದು ಇನ್ನ ತಿನ್ನೋದಾಗವಲ್ದ.
ಹತ್ತೆ ಮಿರ್ಚಿ, ಹತ್ತೆ ಮಿರ್ಚಿ.
ಮತ್ ಹದಿನೈದು ಮಿರ್ಚಿ, ಎರಡು ನಾಲ್ಕು ಪ್ಲೇಟ್ ಒಗ್ಗರಣೆ ತಿನ್ನಕ್ ಕುಂತ ನೋಡ್ರಿ. ಸರ್ವ್ ಮಾಡ್ಲಣ? ಉಯ್, ಒದ್ದಣ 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 ಒದ್ದಣ. ತಾತ್ನವ್ರೇ, ಎಷ್ಟು ದಿನ ಇಲ್ಲೇ ಇರತ್? ಏನಿಲ್ಲ, ಇಲ್ಲೇ ಕೊಡು. ಏ, ಹಂಗ ಹಂಗಂದ್ರೆ ಬೇಡ. ತಾತ್ನವ್ರಿಗೆ ಏನು ಬೇಡ, ಉಪವಾಸ ಇವತ್ತು.
ಏಯ್
ಹಾ, ಇಲ್ಲ.
ಬ್ರೋ, ಅಲ್ಲಿ ಬಂದಾರ ನೋಡಿ.
ಹಾ, ನಿಮ್ಮೆಣ್ಣ ನಿಮ್ಮೆಣ್ಣ
ಛತ್ರಿ ಹಿಡ್ಕೊಂಡಾರ ಸೋನಿ.
ಬಂದ್ರ?
ಏ ಬಿಡದ.
ಏ, ಯಾರ ಬಂದ್ರು?
ಏ ಯಾರ ಮಾತ್ರ.
ಓ ಸೋನಾ, ಏ ಸೋನಾ, ಓ ಸೋನಾ,
ಏ ಅಲ್ಲ ಬ್ರೋ, ಆಕೆಲ್ಲ ಸುಮ್ನೆ ಅಂದೆ ನಾನು.
ಅಲ್ಲ, ಎಲ್ಲ ಬಿಡು, ಎಲ್ಲ ಬಿಡು. ಯಾರ್ದು ಆ ಸಾಂಗ್ ಬೇಡ ಬ್ರೋ.
ನಿಂದು ತಾಯಿ. ಏ, ಇದು ನನ್ ಫ್ಲವರ್ ಇದು. ಬ್ರೋ ತಗೊಳ್ಳಿ ಬ್ರೋ, ತಿನ್ನಲ್ಲ ಎಂಬ್ರ ನೀವು? ಬ್ರೋ ಯಾವ್ದು ನಮ್ ಟೀಮರ್ ಹೌದಲ್ಲ ನೀವು? ಗೊತ್ತಾಗಲ್ಲ ನನಗೆ.
Last last.
Hello hello hello, mic testing one two three one two three one two three. Hello hello hello, one two three, mic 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 mic.
ಮಿರ್ಚಿ ಬಿಸಿ ಹಾಕ್ಬಿಡ್ರಿ ಇವ್ರೆ.
ಹಾ, ಬಿಸಿ ಇರ್ಲಿ ರೀ.
ಮಿರ್ಚಿ ಬಿಸಿ.
ಎಷ್ಟು ಪ್ಲೇಟು ಒಗ್ಗರಣೆ? ಎಷ್ಟು ಪ್ಲೇಟ್ ರೀ? ಒಂಬತ್ತು ಪ್ಲೇಟ್ ಹೇಳಿವಿ ಒಗ್ಗರಣೆ. ಮತ್ತೆ ಮಿರ್ಚಿ ಎಷ್ಟು ಹೇಳಿ ಬ್ರೋ?
ಎರಡು ರೂಪಾಯಿ ಕೊಟ್ರ ಬ್ರೋ.
ನೂರು ಎರಡು ರೂಪಾಯಿ ಕೊಟ್ರ.
ಆ.
ಅಂದ್ರೆ ತಂಗಿ
ಆ.
ತಂಗಿ ಆಗಲ್ಲ ಮತ್ತೆ.
ಯವ್ವೋ ಯವ್ವೋ. ಗಾಯ್ಸ್, ನಾವೀಗ ಆಟೋ ಸ್ಟ್ಯಾಂಡ್ ಬಂದೀವಿ. ಇಲ್ಲಿ ಅಣ್ಣವ್ರು ಇದಾರ, ಬರ್ರಿ. ಅಣ್ಣ, ಎಷ್ಟಣ್ಣ ಫೈನಲ್? ಏ ನೋಡೋಣ, ನಾವು ಹೋಲ್ಸೇಲ್ ಆಗಿ ಬಂದೀವಿ ಅಣ್ಣ.
ಅಣ್ಣ, ಈಗ ಬರ್ತಾರಣ್ಣ.
ಹೋಲ್ಸೇಲ್ ಆಗಿ ಬಂದೀವಿ. ಇಲ್ಲ, ಹೋಲ್ಸೇಲ್ ಅಣ್ಣ, ಹೋಲ್ಸೇಲ್ ರೇಟ್ ಹೇಳ. ಒಬ್ರಿಗೆ ಎಷ್ಟಾಯ್ತು ಬ್ರೋ? ನಲವತ್ತಂದ್ರೆ ಎಷ್ಟಾಗತ್ತಾ? ತ್ರೀ ಸಿಕ್ಸ್ಟಿ ಆಗತ್ತಾ?
ಹ್ಮ್.
ಆ ತ್ರೀ ಹಂಡ್ರೆಡ್ ಸುದ್ದಿ ಮಾಡೋಣ. ಏ ಆಗಣ, ಏ ಆಗತ್ತ ಅಣ್ಣ.
ನಾನು ಅದ ಒಂದ್ ಸೀಟ್ ಸರಿಯಾಗಿ ನಿಂತಿರ್ತಾನ ಕೆಲವೊಂದ್ಸರಿ.
ಈಗ ಈಗ ನಿಂದ್ರಲ್ಲ ಅಣ್ಣ, ನಾವಿದಲ್ಲ.
ಹಾ, ಇವ ಹಬ್ಬ ಐತೆ.
ಅಣ್ಣ ನೋಡ್ರಿ ಚೌಕಾಸಿ ಭಾರಿ ಮಾಡ್ತಾನ ಅಣ್ಣ.
ಆಗಣ ಆಗ ನೀ ವಿಡಿಯೋ ವಿಡಿಯೋ ಪ್ರಮೋಷನ್ ಮಾಡಿ ಕೊಡ್ತೀನಿ ಅಣ್ಣ. ನಿನ್ ನಂಬರ ನಿನ್ ನಂಬರ್ ಹೇಳ.
ಅಣ್ಣ ವಿಡಿಯೋ ಎಲ್ಲ ಮಾಡ್ಬೇಡಣ.
ಏ ಅಣ್ಣ ಬ್ಲಾಗ್ ಅಣ್ಣ.
ಏ ಮತ್ತೆ
ಎಷ್ಟು ಜನ ಕೇಳಗ ನನ್ನ ಮಾತು ಸುಳ್ಳಾರ ಅಲ್ಲಿ ಹೋಗು. ನಾನು ಹೇಳಿನಲ್ಲ, ನೀ ನನಗ ನಾನ್ ನಿನ್ ಮಾತಾಡಿಲ್ಲ
ಅಣ್ಣರು ಅಣ್ಣರು ನಮ್ಮ ಹತ್ರ
ಏ, ಆಯ್ತು ಆಯ್ತು.
ಅಲ್ಲಿ.
ಅಣ್ಣರು ನಮ್ಮ ಹತ್ರ ನಲವತ್ತು ರೂಪಾಯಿ ಅಂತಾರ, ಒಂದು ಇಪ್ಪತ್ತು ರೂಪಾಯಿನೂ ಮೂವತ್ತು ರೂಪಾಯಿನೂ ಬಿಡವಲ್ಲ. ಇಲ್ಲ ಇಲ್ಲ ಅಣ್ಣ, ನಲವತ್ತು. ಏ ಬಾರಣ, ಏ ಬಾರಣ, ನಿನ್ನ ಹೆಸರು ಚಾ ಕುಡ್ದೋತೀವಿ ಅಣ್ಣ ಅಲ್ಲಿ.
ಇರ್ಲಿ ಬರ್ರಿ, ಇರ್ಲಿ ಬರ್ರಿ. ತರ್ಟಿ ಫೈವ್.
ನಾನೇ ನಿಮಗೆ ಚಾ ಕುಡಿಯೋಕೆ ಎಲ್ಲಾರು ಕುಡ್ಸಿ ಕಳಿಸ್ತೀನಿ.
ಏ ಬರ್ರಿ ಹತ್ರ.
ಚಾ ಕುಡ್ಸಿದ್ದೆ ನಾನೇ ಕುಡ್ಸಿ ಕಳಿಸ್ತೀನಿ ಎಲ್ಲರಿಗೆ.
ಏ, ಅಣ್ಣ ಹೇಳಿದ ಏ ಅಣ್ಣ ಚಾ ಕುಡಿಸ್ತೀನಿ.
ಏನಾತ ಚಾ ಕುಡ್ಸಿದ್ರೆ ಏನಾತ ಹಬ್ಬ ಒಂದ್ ಐವತ್ತು ರೂಪಾಯಿ ಆಯ್ತಾ ಕುಡಿಸ್. ಅದೇ ಬೇರೆ ಇದೇ ಬೇರೆ.
ಆಯ್ತು.
ಹಾ, ರೈಟ್ ರೈಟ್. ಏರ್ ಏರ್ ಅಣ್ಣ ಚಾ.
ಏ ತೋರ್ಸು ಪ್ರಸಾದ್ ಬಂದ್ ಜನ ಏನ್ ಅನ್ಕೊಂಡ್ರ
ಏ ಅಣ್ಣ ಇನ್ನೊಂದ್ ಟೈಮ್ ಊಟ ಮಾಡ್ತಾನ ಕೇಳು.
ಅದನ್ನ ಅಲ್ಲಿ ದೊಡ್ಡ ನಾಡ ನಮಗೆ ದೊಡ್ಡ ನಾಡ.
ಮತ್ತೆ ಇಲ್ಲಿ ಬಸ್ ಸ್ಟ್ಯಾಂಡ್ ಬಂದವು.
Bro Prasad bro bye bro bro ಈ ವಿಡಿಯೋ ಅಲ್ಲ ಇಲ್ಲ ಇಲ್ಲ. ಈ ವಿಡಿಯೋ ನೋಡಿದ ನಮ್ಮ ಈ ವಿಡಿಯೋ ಬರತ್ ಈ ವಿಡಿಯೋ ಭರತ್ ಬ್ರೋ ನೋಡ್ತಾರ. ಬಾಯ್ ಬ್ರೋ. ಬ್ರೋ ಇಲ್ಲಿ ನೋಡು ಬ್ರೋ. ಅಪ್ಪ ಬ್ರೋ, ಅಪ್ಪ ಬ್ರೋ.
ಸಾಯಿರಾಮ್.
ಸಾಯಿರಾಮ್ ಜೈದೇವ್ ಜೈದೇವ್ ಅಂತ ಗೊತ್ತಾಯ್ತು ಈಗ. ಇಲ್ಲ
ಖುಷಿ ಅಣ್ಣ.
ಸಿಟ್ಟಿಗೇರ್ದ ಅಣ್ಣ ಅಣ್ಣ ಸಿಟ್ಟು ನೀನ್ ತಗೊಂಡ್ಬಿಡೋಣ, ನೀನು ಖುಷಿ ಇರ್ಬೇಕು ನೀನು. ಎದಕ್ಕೆ ಬಾಳೆನ್ ಬಂದಿಲ್ಲ, ಖುಷಿ ಇರ್ಬೇಕು ನೀನು.
ದೋನ್ ಸಾವಿರ ರೂಪಾಯಿ ಕಂದಿ ಹಾಕ್ತೀನಿ ಪರ್ಚೇಸ್ ಅಲ್ಲಿ.
ಅಣ್ಣ ಇಲ್ಲಿ ಆಂಜನೇಯದ್ರ ಬೆಟ್ಟ. ಏ ವಿಕಾಸ
Thanks.
Phone ತೂ ದುಕಾನ್ ಜೋಕ ತಾತ್ನವ್ರೆ ಹನ್ನೊಂದು ರೂಪಾಯಿ ಕೊಡ್ರಿ. ಬಾಯ್ ಬ್ರೋ. ಗಾಯ್ಸ್, ಇಲ್ಲಿಗೆ ನಮ್ಮ ವಿಡಿಯೋ ಎಂಡ್ ಆಗುತ್ತೆ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಹೇಗೆ ಅನಿಸ್ತಾ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ಸಿಗೋಣ. Tata, bye bye, see you, bye.